192 ವಾರ್ಡ್ಸ್ನಲ್ಲಿ 60 ವಾರ್ಡ್ಸ್ಗಳಲ್ಲಿ ಮಳೆ ಬಿದ್ದಿದೆ. ಫ್ರಮ್ 10-12 mm ಇಂದ ಹಿಡಿದು 70 mmವರೆಗೂ ಬಿದ್ದಿದ್ದು. ಜಾಸ್ತಿ ಏನಿದೆ, ಯಲಹಂಕದಲ್ಲಿ ಬಿದ್ದಿದೆ.
ವಿಸ್ತಾರ ಕಮ್ಮಿ ಮಾಡಿ, ಡೌನ್ ಮಾಡು.
Then ನಮ್ಮ ಇದರಲ್ಲಿ ಜಕ್ಕೂರ್ ಆ್ಯಂಡ್ ಕೊಡಿಗೆಹಳ್ಳಿ ಯಲಹಂಕ ಝೋನ್ಗೆ ಬಿದ್ದಿದೆ.
ಸ್ವಲ್ಪ ಮೈಕ್ ಲೋಗೋ ಕಮ್ಮಿ ಮಾಡಿ, ಡೌನ್ ಡೌನ್.
ಆಮೇಲೆ ಯಲಹಂಕ ಝೋನ್ಗೆ ಹಚ್ಚಿ ಏನೇನು ದಾಸರಹಳ್ಳಿ ಏರಿಯಾ ಆ ಕಡೆಗೆ ಬಿದ್ದಿದೆ.
ಮೊಬೈಲ್ ಹಿಂದೆ.
ಇದನ್ನು ಮಹಾದೇವಪುರ ಅದು ಕೂಡ ಹೊರಮಾವು ಇತ್ಯಾದಿ ಇತ್ಯಾದಿ ಏರಿಯಾಗೆ ಬಿದ್ದಿದೆ. ನಮ್ಮ ಟ್ರೆಡಿಷ್ನಲ್ ಈಸ್ಟ್ ಆ್ಯಂಡ್ ವೆಸ್ಟ್ ಝೋನ್ನಲ್ಲಿ 2-3 ಕಡೆಗೆ ಮಾತ್ರ ಮಳೆ 30 mmಗಿಂತ ಜಾಸ್ತಿ ಅಂದರೆ 2-3 ಕಡೆಗೆ ವೆಸ್ಟ್ನಲ್ಲಿ, 2-3 ಕಡೆಗೆ ಈಸ್ಟ್ನಲ್ಲಿ ಬಂದಿದೆ. ಸೌತ್ನಲ್ಲಿ 3-4 ಕಡೆಗೆ ಜಾಸ್ತಿ ಬಂದಿದೆ. ಹೆಚ್ಚಾಗಿ ಇದನ್ನು ನಾರ್ತ್ ಪಾರ್ಟ್ ಅಂದರೆ ಫುಲ್ ನಾರ್ತ್ ಈಸ್ಟ್ ವೆಸ್ಟ್ ನೋಡಿದರೆ ಅರ್ಧ ಸಿಟಿ ನಾರ್ತಿಂದ ಜಾಸ್ತಿ ಮಳೆ ಬಂದಿರುವುದರಿಂದ ಅದನ್ನು ಬಾಧಿತ ಆಗಿರ್ಬೋದು. ಮೇಲ್ಗಡೆ ಏರಿಯಾ ಏನಿದೆ ಅಷ್ಟೇನೋ ಪ್ರಮಾಣಕ್ಕೆ ಮಳೆ ಬಂದಿದೆ. ಈಗ ಎಷ್ಟು ಮಳೆ ಪ್ರಮಾಣ ಬಂದರೂ ಸಹ ಸೌತ್ನಲ್ಲಿ ಯಲ್ಚನಹಳ್ಳಿಗೆ ತಪ್ಪು ತಪ್ಪ ವಿಡಿಯೋ, 3 ವರ್ಷ ಹಳೆದು ವಿಡಿಯೋ ತೋರಿಸಿ ನೀವು ಮಾಡ್ತಾ ಇರುವುದು, ಅದಕ್ಕೆ ನಾವು ಟ್ವೀಟ್ನಲ್ಲಿ ಹೇಳಿದ್ದೀವಿ, ದಯವಿಟ್ಟು ಆ ಕಡೆಗೆ ಮೀಡಿಯಾ ಅವರು ಈ ಹಳೇದು ವಿಡಿಯೋ ಇದೆ ಅದಕ್ಕೆ ಮಾಡ್ಲಿಕ್ಕೆ ಹೋಗಬಾರ್ದು. ನಮ್ಮ ಇದನ್ನು ಅಲ್ಲಿ what was the area, Ilyas Nagar. Ilyas ನಗರದಲ್ಲಿ ಏನಾಗಿಲ್ಲ, ನಾವು ನಮ್ಮ ಮಂದಿನೂ ಕೂಡ ಅಲ್ಲಿ ಕಳಿಸಿದ್ದೀವಿ.
ಫೈಜಾಬಾದಲ್ಲಿ
Krishna, what is that place,
Ramakrishna Nagar.
Ramakrishna Nagar.
Ramakrishna Nagar. Ramakrishna ನಗರದಲ್ಲಿ ನಮ್ಮ BWSSಬಿಂದ ಕೆಲಸ ಆಗ್ತಾ ಇತ್ತು. ನಾನೇನು ಹೇಳಿದ್ದೆ, 31ನೇ ತಾರೀಕೊಳಗಾಗಿ ಎಲ್ಲರೂ ತಮ್ಮ ತಮ್ಮ ಏರಿಯಾ ಬಿಡಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ಒಂದು ಕಲ್ವರ್ಟ್ಗೇನು ಹೊಡೆದಿದ್ದು, ಆ ಕಲ್ವರ್ಟಿಂದ ಕ್ಲೋಸ್ ಆಗಿರುವುದರಿಂದ ಮಳೆ ನೀರು ರೋಡ್ ಮೇಲೆ ಹೋಗಿ 2-3 ಮನೆಗಳಿಗೆ ಹೋಗಿತ್ತು. ನಾವು ಅದನ್ನು ಕೂಡ ಪಂಪಿಂದ ಕ್ಲಿಯರ್ ಮಾಡಿಸ್ಕೊಂಡಿದ್ದೀವಿ. ಆ ಥರ ಈಗ ಕ್ಲಿಯರೆನ್ಸ್ ಕೂಡ ಇದೆ. ಆ BWSSB ಆಗಲಿ, BBMP ಆಗಲಿ, ಬೆಸ್ಕಾಮ್ ಆಗಲಿ, ಯಾವ ಥರದ್ದು ಈಗ ಕೆಲಸ ಕಾಮಗಾರಿಗಳು ಅಲ್ಲಿ ಮಾಡಬಾರ್ದು ಅಂತ ಹೇಳಿದ್ದೀವಿ. ಅದೆಲ್ಲ ತೆಗಿತೀವಿ. ಅವ್ರದ್ದು ಮಟೀರಿಯಲ್ ಗಿಟೀರಿಯಲ್ ಏನೇನಿಂದ ಏನೇನು ಬಾಧೆ ಆಗಿದೆ ಅದು ತೆಗಿತೀವಿ. ನಾವು ಕೂಡ BBMP ವತಿಯಿಂದನೂ ಕೂಡ ಎಲ್ಲಿ ಎಲ್ಲಿ ಸ್ಟಾಮ್ ವಾಟರ್ ಡ್ರೈನ್ನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಲ್ಲಿನೂ ಕೂಡ ವೆಕೆಟ್ ಮಾಡ್ಲಿಕ್ಕೆ ಹೇಳಿದ್ದೀವಿ. ಸೊ that ಮಳೆ ನೀರಿಗೆ ಪ್ರವಾಹಕ್ಕೆ ಯಾವ ಥರದ್ದು ತೊಂದರೆ ಉಂಟಾಗಬಾರ್ದು. ಹೀಗಾಗಿ ಆ ಲೋಕಲ್ ಒಂದ್ ಕಡೆಗೆ 2 ಮನೆಗಳಿಗೆ ನೀರು ನುಗ್ಗಿದ್ದು ನಿಜ. ಆ ನೀರು ನುಗ್ಗಿದ್ದು because of our work, ಅಂದರೆ ಕೆಲಸ ನಡೀತಾ ಇತ್ತು, ಇದಕ್ಕಾಗಿ ಬ್ಲಾಕ್ ಆಗಿತ್ತು, ಇದಕ್ಕಾಗಿ ಆಗಿದೆ. ಆ ಪ್ರಕಾರ ಇಷ್ಟು 70 mm ಮಳೆ ಬಂದರೂ ಸಹ ಬೇರೆ ಯಾವ್ದು ಕಡೆಗೆ ಮನೆಯಲ್ಲಿ ನೀರು ನುಗ್ಗಿದ್ದು ಇತ್ಯಾದಿ ಇತ್ಯಾದಿ ವಿಚಾರ ಇಲ್ಲ. ಹೀಗಾಗಿ ನಾವು ವ್ಯವಸ್ಥೆ ಚೆನ್ನಾಗಿದೆ.
ಇಂಜಿನಿಯರ್ಸ್.
ಒಂದು ಲೋಕಲ್ ಪಾಯಿಂಟ್ನಲ್ಲಿ ಯಾವುದೊಂದು ಕಾರಣದಿಂದ ಆಬ್ಸ್ಟ್ರಕ್ಟ್ ಆಗಿ ಮಳೆ ನೀರು ಒಂದು ಕಡೆಗೆ ಹರಿದಿರುವುದರಿಂದ ರೋಡ್ ಮೇಲೆ ನೀವು ಆ ಥರ ರಿಪೋರ್ಟಿಂಗ್ ಮಾಡಿದ್ದೀರಿ, ಅದು ನಾವು ಒಪ್ಕೊಳ್ತೀವಿ.
ಸರ್, ಅಲ್ಲಿ ಲೋಕಲ್ ಲೈಟ್ಸೇ ಕಳ್ಸಿರೋ ವಿಡಿಯೋ ಸರ್ ಅದು, ಈ ಸಲದ ವಿಡಿಯೋ
ಸರ್, ಈಗ
ಮೇಡಮ್, ಮೇಡಮ್, ಅದಕ್ಕೆ ಹಳೆ ಕಾಲದ್ದು ನಿಮ್ಮದು 3 ತಿಂಗಳದ್ದು 3 ವರ್ಷ ಹಳೆದು ಏನು ಇಲಿಯಾಸ್ ನಗರದು ತೋರಿಸ್ತೀರಿ, ಆ ಇಲಿಯಾಸ್ ನಗರದಲ್ಲಿ ಹೋಗಿ ನೋಡ್ಕೊಂಡ್ ಬನ್ನಿ, ಯಾವುದೂ ಆಗಿಲ್ಲ.
ಅಂತ ಹೇಳ್ಬಿಟ್ಟು.
ನಾವು ನಮ್ಮ ಮಂದಿ ಕಳಿಸಿದ್ದೀವಿ
ಸರ್, ಈಗ
ರಸ್ತೆ ಗುಂಡಿಗಳನ್ನ ಮುಚ್ತಾ ಇದ್ದೀರಾ
ಇಮಿಡಿಯೇಟ್ಲಿ.
ಸರ್, ಈಗ ಮೇ
ಸರ್?
ಹಾಂ,
31 ಒಳಗಡೆ ರಸ್ತೆ ಗುಂಡಿಗಳನ್ನ
ರಸ್ತೆ
ಎಸ್, ನಮಗೆ
ಮುಚ್ಚಬೇಕು.
ಅಂತ ಹೇಳಿದ್ರಿ, ಬಟ್ ಇನ್ನೂ ಕೂಡ ಆಗಿಲ್ಲ ಆ ಕೆಲಸ.
ನಿನ್ನೆ ಕೇಳ್ರಿ ಸರ್, ಕೇಳ್ರಿ. ನಾವು ನಿನ್ನೆ ದೀರ್ಘವಾಗಿ ಇದಕ್ಕೆ ಮಾತಾಡಿದ್ದೀವಿ. ಹೋದ ವಾರ ನಿನ್ನೆವರೆಗೂ ನಾವು 3800 ಗುಂಡಿಗಳನ್ನು ಮುಚ್ಚಿದ್ದೇವೆ ವಾರ್ಡ್ನಲ್ಲಿ. ಉಳಿದು ಇದರ RI ಏರಿಯಾದಲ್ಲಿ 550ನಲ್ಲಿ 400 ಸುಮಾರು ಅಲ್ಲಿ ಮುಚ್ಚಿದ್ದೇವೆ. ಅಲ್ಲಿ 129 ಮಾತ್ರ ಉಳ್ಕೊಂಡಿದೆ. ಅವರ ಲೆಕ್ಕ ಪ್ರಕಾರ ಹೊಸದಾಗಿ ಗುಂಡಿನೂ ಕೂಡ ಬಿದ್ದಿರ್ಬೋದು. ನಾನು ತಮಗೆ ಹೇಳಿದೆ, 4ನೇ ತಾರೀಕುವರೆಗೂ RR ನಗರ ಮತ್ತು ದಾಸರಹಳ್ಳಿ ಝೋನ್ನಲ್ಲಿ ತುಂಬ ಜಾಸ್ತಿ ಗುಂಡಿ ಇತ್ಯಾದಿ ಇರುವುದರಿಂದ ಅವರಿಗೆ 4ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದೇವೆ. ಹೀಗಾಗಿ ಉಳಿದಿರುವ ಮತ್ತು ಹೊಸದಾಗಿ ಕೂಡ ಸರ್ವೆ ಮಾಡಿಕೊಂಡು ಸೇರಿಸಿದ್ದೇವೆ. 5500 ಅಲ್ಲ, 5500ನಲ್ಲಿ ನಾವು 3800 ಮಾಡಿದರೆ 1700 ಮಾತ್ರ ಉಳ್ಕೊಳ್ಬೇಕಾಗಿತ್ತು. ಆದರೆ ಈಗ 3000 ಝೋನ್ಸ್ನಲ್ಲಿ ಉಳ್ಕೊಂಡಿದೆ. That means 1200 ಹೊಸದಾಗಿ ಸೇರಿಕೊಂಡಿದೆ. ಮತ್ತು ಇದರಲ್ಲಿನೂ ಕೂಡ ನಮ್ಮ RI ಅಂದರೆ ಮುಖ್ಯ ರಸ್ತೆ ಮೇಲೆ ಇರ್ತಕ್ಕಂಥ ಗುಂಡಿದ್ದು ಕೂಡ ನಿರಂತರವಾಗಿ ಸರ್ವೆ ನಡೀತಾ ಇರುತ್ತದೆ. ಅಂದರೆ ದಿನನಿತ್ಯ ಅದರಲ್ಲಿ ಏರಿಕೆ ಆಗ್ತಾ ಇರುತ್ತದೆ. ಹೀಗಾಗಿ ನಾವು ಸುಮಾರು 3800, ಮಳೆನೂ ಕೂಡ ಆ ಟೈಮ್ಗೆ ಇರಲಿಲ್ಲ ಜಾಸ್ತಿ, 3800 ಮಾಡಿದ್ದೇವೆ. ಇನ್ನೂ ಈಗ 3000 ಉಳ್ಕೊಂಡಿದೆ. ಈಗ ಅದನ್ನು ಕೂಡ ನಾವು ಕೋಲ್ಡ್ ಮಿಕ್ಸಿಂದ ತುಂಬಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಹಾಟ್ ಮಿಕ್ಸ್ ಇಂದ ತುಂಬಲಿಕ್ಕೆ ಒಂದು ಕಾಂಟ್ರಾಕ್ಟ್ ಕೊಟ್ಟಿದ್ದೇವೆ. ಅದನ್ನು ಕೂಡ ಸ್ವಲ್ಪ ಕಂಪನಿನಲ್ಲಿಯೂ ಕೂಡ ಹೆಚ್ಚು ಕಡಿಮೆ ಆಗಿದೆ. ಹೀಗಾಗಿ ಅವರಿಗೆ ಅಷ್ಟು ಪ್ರಮಾಣಕ್ಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಮಳೆ ಬಂದಾಗ ಅವರು ಮಾಡ್ತಾರೆ, ಬಟ್ ಅಷ್ಟು ಹಾಟ್ ಮಿಕ್ಸಿಂದ ಆಗಲ್ಲ ಅಂತ ಹೇಳ್ಬಿಟ್ಟು ಕೋಲ್ಡ್ ಮಿಕ್ಸಿಂದನೇ ಮಾಡಿಕೊಂಡು ಬೇಗ ಬೇಗ ತುಂಬಿಟ್ಟು ಹೋಗುವುದು ಅಂತ ಒಂದು ತಂತ್ರಜ್ಞಾನ ಬಂದಿದೆ. ಇದಕ್ಕಾಗಿ ಟೆಂಡರಿಂಗ್ ನಡೀತಾ ಇದೆ. ಟೆಂಡರ್ನಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರಿಗೆ ಬರುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.